ಇಲ್ಲಿವರೆಗೂ ನಾವು ಜೊತೆಯಾಗಿ ಭಾಳಷ್ಟು ವಿಚಾರಗಳನ್ನು ನಾವು ತಿಳ್ಕೊಂಡ್ವಿ. ನೀವು ಸಾಕಷ್ಟು ವಿಚಾರ ತಿಳ್ಕೊಳ್ಬೇಕಾಗಿತ್ತು. ಮತ್ತೊಂದು ಕ್ಲಾಸಲ್ಲಿ ನಾವು ಗುರುಗಳ ಸಂಪರ್ಕದಲ್ಲಿ ನಾವು ತೆಗೆದುಕೊಳ್ಬೋದು. ನನಗೆ ಈ ಒಂದು ಸೆಷನ್ನು ವಿಶೇಷವಾಗಿರ್ತಕ್ಕಂಥ ಒಂದು ಸೆಷನ್ನು. ಏಕೆ ಅಂತಂದರೆ ನಾವು ಶಾಲಾ ಕಾಲೇಜುಗಳಲ್ಲಿ ಕೂಡ ಇಂತಹ ವಿಚಾರಗಳನ್ನ ನಾವು ತಿಳ್ಕೊಂಡಿಲ್ಲ, ನಮಗೆಲ್ಲೂ ಹೇಳ್ಕೊಟ್ಟಿಲ್ಲ. ಚೆನ್ನಾಗಿ ಓದು, ಚೆನ್ನಾಗಿ ಮಾರ್ಕ್ಸ್ ತಗೋ, ಒಂದು ಉದ್ಯೋಗಕ್ಕೆ ಹೋಗು, ಒಳ್ಳೆ ಹುಡುಗಿನ ಮದುವೆ ಆಗು, ಒಳ್ಳೆ ಮನೆ ಕಟ್ಟು, ಕಾರಲ್ಲಿ ತಿರುಗಾಡು, ಚೆನ್ನಾಗಿ ಎಂಜಾಯ್ ಮಾಡು, ಒಂದಿನ ಸತ್ತೋಗ್ಬಿಡು. ಆದರೆ ಹೆಂಗೆ ಲೀಗಲಿ ಎಥಿಕಲಿ ದುಡ್ಡನ್ನು ಹೆಂಗೆ ಸಂಪಾದನೆ ಮಾಡಬೇಕು, ಹೆಂಗೆ ಖರ್ಚು ಮಾಡಬೇಕು, ಸಮಾಜಕ್ಕೆ ಎಷ್ಟು ಖರ್ಚು ಮಾಡಬೇಕು, ತಂದೆ ತಾಯಿಗಳಿಗೆ ಎಷ್ಟು ಖರ್ಚು ಮಾಡಬೇಕು, ದಾನ ಎಷ್ಟು ಮಾಡಬೇಕು ಅಂತಕ್ಕಂಥ ವಿಚಾರ ಎಲ್ಲೂ ಕೂಡ ನಾವು ನಮ್ಗೆ ಹೇಳಲಿಲ್ಲ, ನಾವು ತಿಳ್ಕೊಳ್ಳಿಲ್ಲ. ಗುರುಗಳು ಅದನ್ನು ಭಾಳ ಅಥೆಂಟಿಕ್ ಅಥೆಂಟಿಕ್ಕಾಗಿ ನಮ್ಗೆ ಹೇಳ್ಕೊಟ್ರು. ಅದಕ್ಕಾಗಿ ಗುರುಗಳಿಗೆ ನಾನು ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ನಾನು ನಾನು ಮಾಳವ ನಾರಾಯಣ್ ಅಂತೇಳಿ ದೊಡ್ಡಬಳ್ಳಾಪುರದಿಂದ ಬಂದಿದ್ದೇನೆ. ಈ ವಿಡಿಯೋಗಳು ನೋಡ್ತಾ ನೋಡ್ತಾ ಇರಬೇಕಾದ್ರೆ ನಮ್ಮ ಗುರುಗಳದ್ದು ಒಂದು ದಿನ ವಿಡಿಯೋ ಬಂತು. ವಿಡಿಯೋ ಬಂದಾಗ ವಿಡಿಯೋ ಗಮನಿಸಿದೆ. ಆಗ ಓ, ಇಲ್ಲಿ ನನಗೆ ಕನ್ನಡದಲ್ಲೇ ಬೇಕಾಗಿತ್ತು, ಒಂದು ನಾವು ಒಂದು ಅವಕಾಶ ಸಿಕ್ಕಿದೆ, ಇದನ್ನ ಬಳಸ್ಕೊಬೇಕು ಅಂತೇಳಿ ನಾನು ಪ್ಲ್ಯಾನ್ ಮಾಡ್ಕೊಂಡು ಇವರ ವಿಡಿಯೋಗಳನ್ನ ನಾನು ಫಾಲೋ ಮಾಡ್ತಾ ಬಂದೆ. ಫಾಲೋ ಮಾಡ್ತಾ ಬಂದ ಬರ್ತಾ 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 ಒಂದು ದಿನ ನನಗೆ ಬೆಳಗಿನ ಜಾವ ಒಂದು ಕನಸು ಬಂತು. ಆ ಕನಸಿನಲ್ಲಿ A K S Money Mantra ಅವರೇ ಇಲ್ಲಿಗೆ ಬಂದಂಗೆ, ನಾನು ಇಲ್ಲಿ ಬಂದು ಕುಂತ್ಕೊಂಡಂಗೆ, ಅವರು ಈ ಕ್ಲಾಸಲ್ಲಿ ಅವರು ಬಂದಂಗೆ ನನಗೊಂದು ಮೆಮೊರಿ ಥರ ಬಿತ್ತು. ಬೆಳಗ್ಗೆ ಎದ್ದಾಗ ಏನಪ್ಪ ಈ ಥರ ಕನಸು ಬಿತ್ತು ಅಂತೇಳಿ ಅಂದ್ಕೊಂಡು ಇದೇ ಕ್ಲಾಸ್ಗೆ ಹೋಗೋಣ, ಅವರು ಗುರುಗಳು ಇಲ್ಲೇ ಬಂದಿದ್ದಾರಲ್ಲ ಅಂದ್ಬಿಟ್ಟು ನಾನು ಇವ್ರ ಕ್ಲಾಸಿಗೆ ಬರ್ತೀನಿ ಫೋನ್ ಮಾಡಿ ನಂದು ಹೆಸರು ಬರ್ಕೊಳ್ಳಿ ಅಂತ ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಟ್ಬಿಟ್ಟು ನಾನು ಇವತ್ತು ಕ್ಲಾಸಿಗೆ ಬಂದೆ. ಕ್ಲಾಸ್ನಲ್ಲಿ ಭಾಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನು ಗುರುಗಳು ತಿಳಿಸ್ಕೊಟ್ರು. ನಿಜ ನಿಜವಾಗ್ಲೂ ಸರಳವಾಗಿರ್ತಕ್ಕಂಥದ್ದು. ಅದನ್ನೆಲ್ಲ ನಾವು ಫಾಲೋ ಮಾಡಿ ನಾನು ಕೂಡ ಒಂದಲ್ಲ ಒಂದು ದಿನ ಕೋಟ್ಯಾಧೀಶ್ವರ ಆಗ್ತೀನಿ ಅಂತಕ್ಕಂಥ ಭರವಸೆ ನನಗೆ ನೂರಕ್ಕೆ ನೂರಷ್ಟು ಬಂದಿದೆ. ನಾನೊಬ್ಬನೇ ಅಲ್ಲ, ನನ್ನ ಕುಟುಂಬಸ್ಥರನ್ನು, ನನ್ನ ಸಂಬಂಧಿಕರನ್ನು, ನನ್ನ ಸ್ನೇಹಿತರನ್ನು, ನನ್ನ ನಂಬಿರ್ತಕ್ಕಂಥ ಎಲ್ಲರನ್ನು ನಾನು ಕೋಟ್ಯಾಧೀಶ್ವರನ್ನ ಮಾಡಬಲ್ಲೆ. ಆ ಗುರುಗಳ ಜೊತೆಯಲ್ಲಿ ಇದ್ದು ಈ A K S ಮನಿ ಮಂತ್ರವನ್ನು ನಾನು ಚೆನ್ನಾಗಿ ಕಲಿತು ನಾನು ಒಂದಲ್ಲ ಒಂದು ದಿನ ಕೋಟ್ಯಾಧೀಶ್ವರ ಆಗೇ ಆಗ್ತೀನಿ ಅಂತಕ್ಕಂಥ ಭರವಸೆಯನ್ನು ಮೂಡಿಸಿದ್ದಾರೆ. ಅಂಥ ಗುರುಗಳಿಗೆ ನಾನು ಮತ್ತೊಮ್ಮೆ ಪ್ರಣಾಮಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.